ಮಗಳು ಹಿಂದಿಂದ ಅಡ್ಡಾಡೋದು.
ನಾನು ಅದನ್ನ ಕೇಳಕತ್ತೀನಿ ಓಯಪ್ಪ, ಮಾಲ್ ಚಲೋ ಇತ್ತಂದ್ರ ಸುಡುಗಾಡ್ದಾಗ ಕುಂತ್ರ ಗಿರಾಕಿಗಳು ಪಾಳೆ ಪಾಳೆ ಹಚ್ತಾರ. ಅದನ್ನೆಲ್ಲ ಬಿಡ್ತಾನ, ನನ್ನ ಹಿಂದೆ ಬಂದು ಒದರ್ತಾನ. ಹಾಲಿಂದ್ರಿ, ಮೊಸರಿಂದ್ರಿ, ಗಚ್ಚಿಂದ್ರಿ, ಬೆಣ್ಣಿಂದ್ರಿ.
ಬರೀ ಲವ್ ಮಿ ಕಾಲೇಜ್ ನಿಮ್ಮ ನೋಡಿದ್ರೆ ಕರೆಕ್ಟ್ ನೋಡ್ರಿ ಅವ್ರು ಯಾರು. ಏನ್
ಹಂಗ ಅದೇ ನಾನು.
ಯಪ್ಪ, ಅದ್ರಾಗ ಅವ್ರೊಬ್ರು ಅದರಲ್ಲಪ್ಪ.
ಎದ್ರಾಗ್ಯವ?
ಅದ್ರಾಗ.
ಬೊಗೋಣ್ಯಾಗ?
ಇಲ್ಲ, ಚರ್ಗ್ಯಾಗ.
ಅದ್ರಾಗ ಅದಾನ.
ಅಲ್ಲಪ್ಪ, ಕಾಲೇಜಿನ ಕಟ್ಟಿ ಬರ್ಸೋ ಗಂಗೂಲಿ.
ಅವ ಒಬ್ಬ ಅದ ನನ್ನ.
ಅದಾನ್ರಿ ಎಕ್ಸ್ಟ್ರಾ ಪ್ಲೇಯರ್ ಅವ್ನು ಅವನ.
ನಾ ಬಿಸಿಲಾಗ ಹಣ್ಣು ಮಾರೋದ್ ನೋಡ, ಅಲ್ಲಿ ಇಲ್ಲಿ ಯಾಕೆ ತಿರುಗ್ತಿ? ಬಾ, ನಮ್ ಸಾಹೇಬ್ರಿಗೆ ಹೇಳಿ ಕಾಲೇಜ್ ಕಟ್ಟಿ ಮೇಲೆ ಜಾಗ ಕೊಡಿಸ್ತೀನಿ ಅಂದ. ತಪ್ಪು ಹೊತ್ತು ನಾ ಪುಣ್ಯಾತ್ಮ ನೆನೆಸ್ಬೇಕು ನೋಡು.
ಅಷ್ಟು ಒಳ್ಳೆವದನ?
ಬಾಳ್ ಒಳ್ಳೆಯವನದನಪ್ಪ. ಕಾಲೇಜ್ ಕಟ್ಟಿ ಮೇಲೆ ಜಾಗ ಕೊಡಿಸಿ 3 ತಾಸ್ನಾಗ 3000 ರೂಪಾಯಿ ವ್ಯಾಪಾರ ಮಾಡೀನಿ.
ಶಬಾಷ್, ಶಬಾಷ್.
ಏನ್ ಶಬಾಷ್ ಮಗಳು, ಶಬಾಷ್. ನಾವೇನ್ ಕಮ್ಮಿ ಮಾಡಿ?
ಏಟ್ ಮಾಡಿ?
100 ಕಮ್ಮಿ ದೋನ್ಶೆ ಮಾಡೀನಿ.
ಮಗ ಮಾಡೋದ 100 ಮಾಡ್ಯಾನ, 100 ಕಮ್ಮಿ ದೋನ್ಶೆ ಅಂತ.
ಅಷ್ಟ್ರಾಗ ಎಲ್ಲಿದ್ದೇನ ಬಂತು ನೋಡಿದ್ದು, ಹಾಲಿಂದ್ರಿ ಮೊಸರಿಂದ್ರಿ ಅನ್ಕೊಂತ ನನ್ ಗಿರಾಕಿನೆಲ್ಲ ತಾಳ್ ಜನ್ಕೊಂತ.
ಅಲ್ರಿ, ದೇವ್ರ ಎಲ್ಲಿ ಕಣ್ ತೆಗೆದು ಕೊಡ್ತಾನ ಅಲ್ಲಿ ವ್ಯಾಪಾರ ಆದ್ರ ನಂದೇನ್ ತಪ್ಪ್ರಿ ಪಾಪಣ್ಣವ್ರ?
ಅಂದ್ರ ನನ್ನ ಮಗಳು ಹಿಂದಿಂದ ಅಡ್ಡಾಡಿದಾಗ ದೇವ್ರ ಕಣ್ಣು ತೆಗಿತಾನ ಅಲ್ಲಿ? ಆ? ಏನ್ ಅವ್ರ ಕಾಲ ಬರ್ತೀನಿ, ನನ್ನ ಮಗಳು ಹಿಂದಿಂದ ಅಡ್ಡಾಡಿದ್ರ.
ಅಷ್ಟೇ ಅಲ್ಲಪ್ಪ, ನನಗೂ
ಐಸ್ ತಗೊಂಡು ಚೀಪ್ ಅಂತ ಬರ್ಬೇಕಿಲ್ಲ.
ಅಂದ್ರೆ 10 ರೂಪಾಯಿ ಕೊಡ್ತೀನಿ ಕೊಡಂದ್ರ ಕೊಡ್ಲಿಲ್ಲ ಅಂತಂದ್ರ ನಾವ್ ಯಾಕೆ ಕೊಡ್ಬೇಕ್ರಿಪ್ಪ ನಮ್ಮ ವಯಸ್ಸಿನ?
ಏ, ನಿನ್ನ ಅವ್ನು ದೂರ ನಿಂದ್ರು.
ಏ, ಬಂದಿ ಬಾ ಗೆಂಡಣ್ಣ, ನನಗೂ ಖಾಯಂ ಗಿರಾಕಿಗಳು ಇರ್ತಾವು. ನಿನ್ನ ಕೈಯಾಗ ಹಣ್ಣು ಕೊಟ್ಟ ಅವ್ರಿಗೇನ್ ಮಣ್ಣು ಕೊಡ್ಲೇನ?
ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ, ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ. ನಾವು ಚುರ್ಚಿ ತಪ್ಲ, ನಾವು ಚುರ್ಚಿ ತಪ್ಲ, ನಾವು ಚುರ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ, ನಾವು ಚುರ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ. ಹಾಲಿಟ್ಟು ಬಿಟ್ಟಿಲೆ ಕಲ್ಯಾಣ ಚಕ್ರಿ.
ಏನ್ ಇಟಿಲಿ ಬಿಟಿಲಿ ಕುಟಿಲಿ ನೀನ್ ನಾವು.
ಮತ್ತೇನು ಉದ್ರಾಕ್ಷಿ ಬಾರ.
ಏ, ಹಂಗ ಮೈ ಮ್ಯಾಗ ಬರ್ತೇನೆ ತಡ್ಕೋ ಒಂದಿಟ್ಟು. ಹೆಂಗದ ನೋಡಿ ನಾವು ನೀವು.
ಯಪ್ಪ, ಇವ್ರ ಬಾರ್ಸವ.
ದಯಾನಂದ.
ಇವ ಬಾರ್ಸವಲ್ಲ, ಇವ ತುರ್ಸವ ಇವ. ಹಂಗ್ಯಾಕ್ ಮಾಡ್ತೀರಿ? ಗಜ್ಜಿ ಗಿಜ್ಜಿ ಐತವ ಏನ?
ಇಲ್ರಿ, ನಮ್ ಕಾಲೇಜ್ದಾಗ ನಮ್ ಸೋರು ಚುರ್ಚಿ ತಪ್ಲ ತೋಮ ಅಂದಿದ್ರು.
ಏನ್ ಅಂದಿದ್ರು?
ಚುರ್ಚಿ ತಪ್ಲ.
ಹಂಗ್ಯಾಕ್ ಮಾಡ್ತಿಲಿ ಹಂದಿ ಸೊಂಡಿ ಮಾಡಿದಾಗ?
ಮ್ಯಾನುಫ್ಯಾಕ್ಚರ್ ಹಂಗಾಗಿತ್ತು ಸೊಂಡಿ. ಚುರ್ಚಿ ತಪ್ಲ ತೋಮ ಅಂದಿದ್ರು. ತಗೊಂಡು ತಲೆ ಮೇಲೆ ಇಟ್ಕೊಂಡ್ ಬರ್ಬದ್ಲಿ ಹೆಗಲ್ ಮೇಲೆ ಹೊತ್ಕೊಂಬಂದ್ ನೋಡ್ರಿ. ಮೈಗೆಲ್ಲ ಹತ್ತಿ ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ. ಐಲೆಟ್ ಬಿಟ್ಟಿಲ್ ಕಲ್ಯಾಣ.
ನಾವು ಆ ಬಿಟ್ಟಿಲಿ ಕುಟ್ಟಿಲಿ ಬಿಟ್ಟಿಲಿ ಬಿಡೋ ನಿನ್ನ ಅವನ. ಒಂದ್ ಕೆಲಸ ಮಾಡು, ಹೊಳಿದ ಕಪ್ಪೆಗೆ ಹೋಗಿ ಡಬ್ಬು ಬೀಳು, ಎಲ್ಲಾ ಕಪ್ಪಿ ಕಡಿತಾವು, ನಿನ್ನ ತಿಂಡಿ ಕಡಿಮೆ ಆಗತ್ತೆ.
ಹೊಳಿ ಇದ್ದ ಕಪ್ ಯಾವ್ದು?
ನೋಡಿಲ್ಲ ನೀ?
ಕಪ್ಪಿದ್ದು ಹೊಳಿ ನೋಡಿ.
ಏ, ಹೊಳಿದ ಕಪ್ಪಿ ಬಂದಾವ ಈಗ.
ಹೇಳಿ ನಾವು.
ಅವ್ನು ಹೆಂಗ ನೋಡಿ ನಾವು.
ಮತ್ತೇನು ಉದ್ರಾಕ್ಷಿ, ಏ ಉದ್ರಾಕ್ಷಿ.
ಓ.
ಇವ್ರ ನಿಮ್ಮ ಅಪ್ಪಾರ ಸಾವಿರ ಮಾವನ ಗಿಡದ ಮಾಲೀಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ ಹೋಗಿದ್ರು.
ಏ, ಏನು ಹೋದೆ?
ಕುಸ್ತಿ ಕುಸ್ತಿ ಎಲ್ಲ ಅಂದಿದ್ರು.
ಏನ್ ಅಂದಿದ್ರು?
ಚುರ್ಚಿ ತಪ್ಲ.
ಹಂಗ್ಯಾಕ್ ಮಾಡ್ತಿಲ್ಲ, ಹಂದಿ ಸೊಂಡಿ ಮಾಡಿದಂಗ.
ಮ್ಯಾನುಫ್ಯಾಕ್ಚರ್ ಹಂಗಾಗಿತ್ತು ಸೊಳ್ಳೆ. ಚುರ್ಚಿ ತಪ್ಲ ತೊಗೊಂಬ ಅಂದಿದ್ರು, ತಗೊಂಡು ತಲೆ ಮೇಲೆ ಇಟ್ಕೊಂಡ್ ಬರ್ಬದ್ಲಿ ಹೆಗಲ್ ಮೇಲೆ ಹೊತ್ಕೊಂಬಂದ್ ನೋಡ್ರಿ. ಮೈಗೆಲ್ಲ ಹತ್ತಿ ತಿಂಡಿ ಬಿಟ್ಟಾವ್ರಿ, ನಮಗ ತಿಂಡಿ ಬಿಟ್ಟಾವ್ರಿ. ಐಲೆಟ್ ಬಿಟ್ಟಿಲ್ಲ ಕಲ್ಯಾಣ.
ಏ ನಾವು ಆ ಬಿಟ್ಟಿಲಿ ಕುಟ್ಟಿಲಿ ಬಿಟ್ಟಿಲಿ ಬಿಡೋ ನಿನ್ನ ಅವನ. ಒಂದ್ ಕೆಲಸ ಮಾಡು, ಹೊಳಿದ ಕಪ್ಪೆಗೆ ಹೋಗಿ ಡಬ್ಬು ಬೀಳು, ಎಲ್ಲಾ ಕಪ್ಪಿ ಕಡಿತಾವು, ನಿನ್ನ ತಿಂಡಿ ಕಡಿಮೆ ಆಗತ್ತೆ.
ಹೊಳಿ ಇದ್ದ ಕಪ್ ಯಾವ್ದು?
ನೋಡಿಲ್ಲ ನೀ?
ಕಪ್ಪಿದ್ದು ಹೊಳಿ ನೋಡಿ.
ಏ, ಹೊಳಿದ ಕಪ್ಪಿ ಬಂದಾವ ಈಗ.
ಹೇಳಿ ನಾವು.
ಅವ್ನು ಹೆಂಗ ನೋಡಿ ನಾವು.
ಮತ್ತೇನು ಉದ್ರಾಕ್ಷಿ, ಏ ಉದ್ರಾಕ್ಷಿ.
ಓ.
ಇವ್ರ ನಿಮ್ಮ ಅಪ್ಪಾರ ಸಾವಿರ ಮಾವನ ಗಿಡದ ಮಾಲೀಕರು, ಪ್ರಸಿದ್ಧ ಪೈಲ್ವಾನ್ರು, ಸಿಕ್ಕ ಸಿಕ್ಕಲ್ ಹೋಗಿದ್ರು.
ಏ, ಏನು ಹೋದೆ?
ಕುಸ್ತಿ ಕುಸ್ತಿ ಎಲ್ಲ ನಿಮ್ಮವ್ರ.
ಅದನ್ನಾಕ್ ಬಿಟ್ಟು ಅದನ್ನಾಕ್ ಮುಂದನ್ನು ಆದ್ರಗಿತ್ತಿ ಮಕ್ಕಳನ್ನು.
ಏನು? ಏ, ಯಾರಂದ್ರಿ?
ಮತ್ತೆ ಅಲ್ಲಿಗೆ ತಂದು ಹಸ್ತಿ ಮಗನ ಅದನ್ನ.
ಅಂದ್ರೆ ನೀವು ಮುಂದೆ ಅಂದ್ಬಿಡೋರ್ನ.
ಮತ್ತೆ.
ಬರ್ರಿ, ನಿಮ್ಗ ಆದರದ ಸ್ವಾಗತ ಅಂತ.
ಅಯ್ಯಯ್ಯೋ, ನಿಂದು ಆದ್ರದ ಯವ್ವ, ನಡಿ ಮನೆಗೆ ಹೋಗ್ ನಡಿ.
ತಡಿಯಪ್ಪ,
ಏ ತಡ್ರಿ, ನಿಂತಾರ ಯಾಕ?
ನಡಿಯವ್ವ,
ತಡಿ.
ತಡ್ರಿ ತಡ್ರಿ, ನಿಂತಾರ.
ಟೈಮ್ ಆತ್ ನಡಿಬೇ. ನಿನ್ನವನ ಗೊತ್ತಿಲ್ಲ ಗೊಣತಿಲ್ಲ, ನನ್ನ ಬಗ್ಗಿಸ್ ಬಾರ್ಸಕತ್ಯ ನಿನ್ನವನ.
ಹಾ.
ಯಪ್ಪ ಯಪ್ಪ ಯಪ್ಪ, ಬಿಡು, ಅವನು ಚಟನ ಐತಿ.
ಏನು ಬಗ್ಗಿಸ್ ಬಾರ್ಸುದ?
ಹಂಗಲ್ಲಪ್ಪ, ಕಾಲೇಜ್ನಾಗ ಪ್ಯೂನ್ ಕೆಲಸ ಮಾಡ್ತಾನಲ್ಲ, ತಾಸ್ಕೊಮ್ಮೆ ಗಂಟೆ ಬಾರ್ಸ್ ಬಾರ್ಸ್ ರೂಢ ಆಗೈತಿ. ನೀ ಟೈಮ್ ಆಯ್ತು ಅಂದಲ್ಲ, ಅದಕ್ಕ ನಿನಗ ಬಾರ್ಸಕತ್ತ.
ಅಲ್ರಿ ಅಲ್ರಿ ಮಾಮರ, ಇದು ಪೈಲ್ವಾನ್.
ಮಾಮರ ಮಾಮರ ಅಂದ್ರ ಬಾಳ ಮೊಣಕಾಲ ತುರುಕ್ತಿನ ಮಗನ.
ಮತ್ತೇನು?
ಹೇಗೆ?
ಅಲ್ರಿ, ನಾ ಬ್ಯಾಲೆನ್ಸಿಗೆ ಹಿಡ್ಕೊಂಡಿನಿ.
ಹಾ.
ಅಲ್ರಿ, ಅದು ಏನಾಗೈತ್ರಿ, ನನ್ ತಪ್ಪಲ್ಲ ಅದು.
ಹ್ಮ್.
ನಾನು ಈ ಕಾಲೇಜ್ ಕೆಲ್ಸಕ್ಕೆ ಸೇರಿ 10 ವರ್ಷ ಆತ್ರಿ.
ಹ್ಮ್.
ಪಿರಿಯಡ್ ಚೇಂಜ್ ಆದಾಗ ಒಮ್ಮೆ ಗಂಟಿ ಬಾರಿಸಿ ಬಾರಿಸಿ ಕೈ ಕುಂತಾವ್ರಿ.
ಹಾ.
ಅದಕ್ಕೆ ಯಾರನ್ನ ಟೈಮ್ ಆತಂದ್ರ ಸಾಕು, ಎದ್ರ ಗಂಟಿದ್ರ ಗಂಟಿ ಬಾರಿಸ್ತೇನ್ರಿ.
ಇಲ್ಲಾಂದ್ರ?
ನಿಮ್ಮಂತವ್ರು ಇರ್ತಿರ್ಲ, ಬಗ್ಗಿಸು ಬಾರಿಸಿ
ಹಾ ಹಾ, ಸರಿ ಅಂದ್ರೆ ಸರಿ ಆ ಕಡೆ.
ನೋಡ್ರಿ.
ಹ್ಞೂನ ಯಪ್ಪ, ಮೊನ್ನೆ ಹಿಂಗಾತು. ಮನೆ ಮುಂದೆ ಹಾದು ಹೊಟ್ಟಿದ್ನ, ಯಾಕ ಗಂಗುಲಿ ಟೈಮ್ ಆಗಿಲ್ಲ ನಂದೆ.
ಹೆಂಗಾತು?
ಏ ಟೈಮ್.
ತಡಿಯೋ.
ಓಡಿ ಬಂದು ನನಗ ಬಾರಿಸ್ಬೇಕ?
ಎಲ್ಲಾರು ಕೂಡಿ ಇವನು ಬಗ್ಗಿಸಿ ಬಾರಿಸಿದಾಗ ಆ ಚಟ ಬಿಡ್ತಾನಂತ ಕಾಣತ್ತೀವ. ಹಂಗಂದ್ರ ನೋಡಿ ಇವ್ರು ಅವ್ರಿಬ್ರು ಸಜ್ಜಿ ರೊಟ್ಟಿ ಪಜ್ಜಿ ರೊಟ್ಟಿ ಇದ್ದಂಗೆ.
ಇವ ಪರೋಟ ರೀ ಇವ.
ನಡಿ ನಡಿ, ಮನೆಗೆ ಹೋಗ್ ನಡಿ.
ಏ, ಬರೀ ನಡಿ ನಡಿ ಅಂತೀಯಲ್ಲ ಮರ.
ತಡಿಯಪ್ಪ, ತಡಿ.
ನಡಿಯವ್ವ. ಏ ನಡಿ, ನೀನು ನಡಿ.
ಹೋಗ್ತೀನಿ ಅವನೇನವನು ಹೋಗ್ತೀನಿ.
ಬೇಕಾಗಿತ್ತ ನಿಮ್ಗೆ?
ಗಂಗೂಲಿ, ಸಂಜೆ ಮುಂದ್ ಮನೆಗ್ ಬಾ.
ಸಂಜೆ ಮುಂದೆ ಯಾಕ?
ಹಾ, ಈಗ ಬರ್ತಾನವ.
ಯಾರಂದ್ರ?
ಮತ್ ನೀನ ಅಂದಲ್ಲ ಸಂಜೆ ಮುಂದೆ ಯಾಕ, ಈಗ ಬರ್ತೀನಿ.
ಓ, ಹಂಗಲ್ರಿ, ಸಂಜೆ ಮುಂದೆ ಯಾಕ? ಏನ್ ಕೆಲಸ ಐತಿ? ಆ ಎದಕ್ಕ ಸಂಜೆ ಮುಂದೆ?
ಚಾ ಕುಡಿಯಕ.
ಏ ನೀನ, ನಿಮ್ಮ ಅಪ್ಪ ಇರ್ತಾನ?
ಇಲ್ಲ, ನಾ ಮುಂದೆ ಕುಂದಿರ್ತೀನಿ, ಕುಡ್ದು ಹೋಗು.
ನೀ ಮುಂದ್ ಕುಂತ್ರೆ ಹೆಂಗ್ ಕುಡಿ?
ಇಲ್ಲ, ಕುಡ್ದು ಹೋಗು.
ನೀವು ಹೊರಗೆ ಹೋಗು.
ಏ.
ಹುಣ್ಣಿಮೆ ಚಂದಿರನ ಈ ಚಂದ ಕಾಂತಿ, ಜಿಜ್ಜಿ ತೀಡಿದ್ದ ಗೊಂಬೆ ಹಂಗ ನೀ ನಿಂತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ. ಕಪ್ಪು ಚುಕ್ಕಿ ಗಲ್ಲಕ ಹಚ್ಚಿ ಜನರ ದೃಷ್ಟಿ ಬೀಳ್ತೈತಿ.
मेरा दिल भी जाना बेकरार हो जाए, रब करे मुझको भी प्यार हो जाए, रब करे मुझको भी प्यार हो जाए.
ಗಂಗ್ಯಾ, ನನ್ನ ಮಗಳ ಸುದ್ದಿಗೆ ಬರಬೇಡ ನೀನು.
ಯಾಕ?
ಏನ್ಯಾಕ? ಕೈಯ ಕಟ್ ಮಾಡ್ತೀನಿ.
ನಾ ಬರವನ.
ಆ.
ನಾ ಬರವನ.
ತುಂಬೆ ಬಂದದ್ದು.
ಮತ್ತ ಅವನು ಬರ್ತಾನ, ಅವನಿಗೆ ಹೇಳ್ರಿ.
ಅವಂಗ ಯಾರ್ರಿ ಹೆಣ್ಣು ಕೊಡ್ತಾರ?
ನೀವು.
ಗಂಡ ಸತ್ತಕ್ಕಿ ಎಂದ ಬೆನ್ನು ಹತ್ತದವ.
ಯಾಕ?
ಒಂದು ಕಿವಿ ಕೇಳಲ್ಲ ಅವು.
ಒಂದೇ ಕಿವಿ ಕೇಳಲ್ಲ, ಉಳ್ದಿತ್ತೆಲ್ಲ ವರ್ಕಿಂಗ್ ಅದಾವ.
ಆದ್ರ ಅವ್ರು ಬ್ಯಾಡ ಅಂತಾರ, ಕಿವಿನ ಬೇಕಂದ್ರ ಅವ್ರು.
ಹೌದನ?
ಹಾ.
ಹಾ.
ಹೋಗೊಬ್ಬ ಹೋಗ.
ಎಲ್ಲಿಗೆ?
ಹೋಗಲೆ.
ಎಲ್ಲಿಗೆ?
ನನಗೆ ಹೇಳೋಕೇನ?
ಹಾ, ಮತ್ ನೀವ್ಯಾಕೆ ಹೋಗಂತೀರಿ?
ಏ ಹೋಗಲೇ.
ಏ, ಹೋಕೆನ ಹೋಗಲೇ.
ಏ ಹೋಗೋ ನೀನು.
ಹೋಕೆನ ಹೋಗ ನೀನ್ ಅವನ.
ನಾನು.
ಏನಾಯ್ತು ಅಲ್ಲೇ?